ರಾಮ ಮಂದಿರ ಇದಕ್ಕೆ ಹೋಗ್ತೀರಾ ಕರೆದ್ರೆ? ರಾಮ ಮಂದಿರ ಉದ್ಘಾಟನೆಗೆ ಹೋಗ್ತೀರಾ?
ನೋಡಿ, ನಮ್ಮ ಎಲ್ಲ ಸಂತೋಷ ಇವತ್ತು ಏನಿದೆಯಾ ಎಲ್ಲ ಸಂತೋಷದಿಂದ ಆಗಲಿ, ನಮ್ಮ ದೇಶಕ್ಕೆ ಕೀರ್ತಿ ಬರೋ ವಿಚಾರ ಆಗಲಿ, ನಮ್ಮ ಸಮಾಜ ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಸೌಹಾರ್ದತೆ, ಸಹೋದರತೆ, ಪ್ರೀತಿ ವಿಶ್ವ ನೆಲೆಗೊಲ್ಲಿಕ್ಕೆ ಒಂದು ನಮಗೆಲ್ಲರಿಗೂ ಒಂದು ಪ್ರೇರಣೆ ಆಗುವಂಥ ಕಾರ್ಯಕ್ರಮ ಬಹಳ ಸಂತೋಷದ ಆಗಲಿ ಅಂತ ನಾನು ಶುಭಾಶಯ ಸಲ್ಲಿಸ್ತೇನೆ.
ಅಲ್ಲ, ನಿಮ್ಗೆ ಏನಾದ್ರು ಆಹ್ವಾನ ಬಂದ್ರೆ ಹೋಗ್ತೀರಾ?
ನೋಡಿ, ಇವತ್ತು ಪ್ರತಿಯೊಂದು ವಿಚಾರದಲ್ಲಿ ಅವನು ಬರುವಂಥ ಸಂದರ್ಭ ಇರ್ತದೆ. ನಮಗೆ ಸಮಯಾವಕಾಶ, ನಮಗೆ ಪ್ರೋಗ್ರಾಮ್ ಇಲ್ಲದಿದ್ದರೆ ಅಥವಾ ಅವಕಾಶ ಸಿಕ್ಕಿದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಹೋಗುವಂಥ ಯಾವುದೇ ತಪ್ಪಿಲ್ಲ ಇದರಲ್ಲಿ. ಆದ ಕಾರಣ ಆ ಸಂದರ್ಭಕ್ಕೆ ಅನುಗುಣವಾಗುವಂಥ ವಿಷಯ ನಾವೇನು ಎಲ್ಲ ಬಹಳ ಸಂತೋಷದಿಂದ ಪ್ರತಿಯೊಂದು ಕೂಡ ನಮ್ಮ ಸಮಾಜವನ್ನು, ದೇಶವನ್ನು ಒಗ್ಗಟ್ಟು ಮಾಡುವಂಥ ಒಂದು ಸಮಾರಂಭ ಆಗಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಒಂದು ನಿಮಿಷ, ನಿಮಿಷ.
ನೋಡಿ, ಈಗ ನಾನು ಸ್ಪೀಕರ್ ಆಗಿದ್ದೇನೆ. ಸ್ಪೀಕರ್ ಬಗ್ಗೆ ಪ್ರಶ್ನೆ ಕೇಳಿದರೆ ಆಯಿತು. ನಮಗೆ ಧರ್ಮ.
ಈಗ ರಾಮ ಮಂದಿರ ಇದಕ್ಕೆ ಹೋಗ್ತೀರಾ ಕರೆದ್ರೆ? ರಾಮ ಮಂದಿರ ಉದ್ಘಾಟನೆಗೆ ಹೋಗ್ತೀರಾ?
ನೋಡಿ, ನಮ್ಮ ಎಲ್ಲ ಸಂತೋಷ ಇವತ್ತು ಏನಿದೆಯಾ ಎಲ್ಲ ಸಂತೋಷದಿಂದ ಆಗಲಿ, ನಮ್ಮ ದೇಶಕ್ಕೆ ಕೀರ್ತಿ ಬರೋ ವಿಚಾರ ಆಗಲಿ, ನಮ್ಮ ಸಮಾಜ ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಸೌಹಾರ್ದತೆ, ಸಹೋದರತೆ, ಪ್ರೀತಿ ವಿಶ್ವ ನೆಲೆಗೊಲ್ಲಿಕ್ಕೆ ಒಂದು ನಮಗೆಲ್ಲರಿಗೂ ಒಂದು ಪ್ರೇರಣೆ ಆಗುವಂಥ ಕಾರ್ಯಕ್ರಮ ಬಹಳ ಸಂತೋಷದ ಆಗಲಿ ಅಂತ ನಾನು ಶುಭಾಶಯ ಸಲ್ಲಿಸ್ತೇನೆ.
ಅಲ್ಲ, ನಿಮ್ಗೆ ಏನಾದ್ರು ಆಹ್ವಾನ ಬಂದ್ರೆ ಹೋಗ್ತೀರಾ?
ನೋಡಿ, ಇವತ್ತು ಪ್ರತಿಯೊಂದು ವಿಚಾರದಲ್ಲಿ ಅವನು ಬರುವಂಥ ಸಂದರ್ಭ ಇರ್ತದೆ. ನಮಗೆ ಸಮಯಾವಕಾಶ, ನಮಗೆ ಪ್ರೋಗ್ರಾಮ್ ಇಲ್ಲದಿದ್ದರೆ ಅಥವಾ ಅವಕಾಶ ಸಿಕ್ಕಿದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಹೋಗುವಂಥ ಯಾವುದೇ ತಪ್ಪಿಲ್ಲ ಇದರಲ್ಲಿ. ಆದ ಕಾರಣ ಆ ಸಂದರ್ಭಕ್ಕೆ ಅನುಗುಣವಾಗುವಂಥ ವಿಷಯ ನಾವೇನು ಎಲ್ಲ ಬಹಳ ಸಂತೋಷದಿಂದ ಪ್ರತಿಯೊಂದು ಕೂಡ ನಮ್ಮ ಸಮಾಜವನ್ನು, ದೇಶವನ್ನು ಒಗ್ಗಟ್ಟು ಮಾಡುವಂಥ ಒಂದು ಸಮಾರಂಭ ಆಗಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಒಂದು ನಿಮಿಷ, ನಿಮಿಷ.
ನೋಡಿ, ಈಗ ನಾನು ಸ್ಪೀಕರ್ ಆಗಿದ್ದೇನೆ. ಸ್ಪೀಕರ್ ಬಗ್ಗೆ ಪ್ರಶ್ನೆ ಕೇಳಿದರೆ ಆಯಿತು. ನಮಗೆ ಧರ್ಮ.
ಈಗ.